Krishna ಎಂದು ಓಡೋಡಿ ಬಂದ ಕನಕದಾಸರಿಗೆ ಅಲ್ಲಿಯ ಪೂಜಾರಿ ಭಗವಂತನನ್ನು ನೋಡಲು ಬಿಡದಿದ್ದಾಗ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರೂ ದನಿ ಕೇಳಲಿಲ್ಲವೇ ನರಹರಿಯೇ ಎಂದ ದೀನ ವಾಣಿಗೆ ದೇವರೇ ಗೋಡಿಯ ಒಡೆದು ತನ್ನ ಭಕ್ತ ಕನಕನಿಗಾಗಿ ತಿರುಗಿ ನಿಂತಾಗ, ಭಕ್ತಿಯ ಪರಾಕಾಷ್ಠೆಯ ಮುಂದೆ ದೇವರನ್ನೂ ಸೋಲಿಸಿದ ಕನಕರು ಭಕ್ತಿ ಪಂಥದ ಶಿರೋಮಣಿ ಎನಿಸಿದರು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರಾ ಎಂದ ಕನಕದಾಸರ ಮಾತಿನ ತಾಪವನ್ನ ತಡೆದುಕೊಳ್ಳುವ ಶಕ್ತಿ ಕುಲದ ಕೂಪದಲ್ಲಿಯೇ ಮುಳುಗಿದ್ದ ಅಂದಿನ ವೈದಿಕ ಸಮಾಜಕ್ಕೆ ಇತ್ತ. ಹತ್ತಿರ ಹತ್ತಿರ ಮುನ್ನೂರು ಸಂಖ್ಯೆಯುಳ್ಳ ದಾಸರ ಪರಂಪರೆಯಲ್ಲಿ ಕೆಳವರ್ಗದಿಂದ ಬಂದ ಕೇವಲ ಒಬ್ಬನೇ ಒಬ್ಬ ಕನಕದಾಸರು. ತಾವಿದ್ದ ವರ್ಗ ಸಂಘರ್ಷದ ದಳ್ಳುರಿಯ ತಾಪವನ್ನು ಸಹಿಸಿದ್ದಲ್ಲದೆ ನಿರ್ದಾಕ್ಷಿಣ್ಯವಾಗಿ ಖಂಡಿಸಿದ್ರಲ್ಲ. ಪೂಜಿಸುವವರಿಗೂ ದೊರೆಯದ ಭಗವಂತನನ್ನ ಒಲಿಸಿಕೊಂಡ್ರಲ್ಲ. ಯಾರು ತಾನೇ ಸಾಟಿ ಈ ಭಕ್ತ ಕನಕದಾಸರ ಭಕ್ತಿಯ ಶಕ್ತಿಯ ಮುಂದೆ?
ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು.
ತೊಂಬತ್ತು ವರ್ಷಗಳ ಕಾಲ ಪೂರ್ಣ ಬದುಕನ್ನು ಬದುಕಿದ ವಿಧಾನ ಇದೆಯಲ್ಲ, ಆಹಾ, ಸಮಾಜದ ಶುದ್ಧಿಗಾಗಿ ವಿಡಂಬನೆಯ ಶೈಲಿಯಲ್ಲಿ ಕಟು ಸತ್ಯವನ್ನ ತನ್ನ ಸಾಹಿತ್ಯದ ಪುಟಗಳಲ್ಲಿ ಕೆತ್ತಿ, ಜೊತೆ ಜೊತೆಗೆ ಬದುಕಿನ ನಿಜದಾರಿಯಾದ ಪಾರಮಾರ್ಥಿಕ ಚಿಂತನೆಯನ್ನ ತನ್ನ ಉಸಿರನ್ನಾಗಿಸಿಕೊಂಡು ಯೋಗಿಯಂತೆ ಬದುಕಿದ್ರಲ್ಲ ಕನಕರು. ಪ್ರಾಪಂಚಿಕ ಬದುಕಿಗೆ ಹೇಸಿ ಐಹಿಕ ಸುಖವನ್ನ ತ್ಯಜಿಸಿ ಸಿದ್ಧಾರ್ಥ ಬುದ್ಧನಾಗಿ ನಿಂತನಲ್ಲ, ಹಾಗೆ ತಿಮ್ಮಪ್ಪ ಸಹ ತನ್ನ ಬಳಿ ಇದ್ದ ಸಂಪತ್ತು ಅಧಿಕಾರಗಳನ್ನೆಲ್ಲ ತ್ಯಜಿಸಿ ಕನಕನಾಗಿ ಒಡಮೂಡಿ ನಿಂತವರು. ಯಾರೂ ಇಲ್ಲದ ಜಾಗದಲ್ಲಿ ಹಣ್ಣನ್ನ ತಿಂದು ಬನ್ನಿ ಅಂತ ಗುರು ವ್ಯಾಸರಾಯರು ಹೇಳಿದಾಗ ಬಂಡೆಯ ಮರೆಯಲ್ಲಿ ಅವಿತು ತಿಂದವರು ಯಾರೋ, ಕೆರೆಯಲ್ಲಿ ಮುಳುಗಿ ತಿಂದವರು ಯಾರೋ, ಕದ ಕಿಟಕಿಗಳನ್ನ ಬಡಿದು ಕತ್ತಲ ಕೋಣೆಯಲ್ಲಿ ದುಪ್ಪಡಿ ಒದ್ದುಕೊಂಡು ತಿಂದವರು ಯಾರೋ. ಆದರೆ ಆದರೆ ಕನಕನ ಆಲೋಚನೆ ಇತ್ತಲ್ಲ, ಅದು ನಿಜಕ್ಕೂ ಬಂಗಾರವೇ. ಕನಕನಿಗೆ ಯಾರೂ ಇಲ್ಲದ ಜಾಗವೇ ಸಿಗಲಿಲ್ಲವಂತೆ. ಪ್ರತಿ ಅಣುರೇಣು ತೃಣಕಾಷ್ಟ ದರ್ಬೆಯ ಕಣಕಣದಲ್ಲೂ ಪರಮಾತ್ಮನ ಇರುವಿಕೆಯನ್ನ ಕಂಡುಕೊಂಡಲ್ಲ. ಎಂಥ ತಾತ್ವಿಕತೆಯ ಮೇರು ಪರ್ವತದ ಬೆಲೆ ಕಟ್ಟಲಾಗದ ಮುತ್ತು ಆತ. ನಿರಾಕಾರ ನಿರಾಲಂಬರ ನಿರ್ಗುಣದ ತತ್ವದಲ್ಲಿ ನಿರಂಜನನನ್ನು ಸಿದ್ಧಿಸಿಕೊಂಡ ಸಿದ್ಧಪುರುಷ ಭಕ್ತ ಕನಕದಾಸರು.
ಬೆಟ್ಟದ ಮೇಲಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು ಎನ್ನುವ ಪ್ರಶ್ನೆಯನ್ನು ಮುಂದಿಟ್ಟು ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ ಎಂದು ಅಭಯವನ್ನಿತ್ತು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಎಂದ ಕನಕದಾಸರು ಕೊಡುವ ರೂಪಕಗಳು ಇವೆಯಲ್ಲ. ಎಂತಹುದೇ ಕಷ್ಟಗಳ ಬದುಕಿಗೊಂದು ಕೊಡುವ ಅದ್ಭುತ ಸಾಂತ್ವನ. ಮೋಸದಿ ಜೀವರ ಗಾಸಿ ಮಾಡಿದ ಪಾಪ ಕಾಶಿಗೆ ಹೋದರೆ ಓದೀತೆ, ಶ್ರೀಶನ ಭಕುತರ ದೂಷಿಸಿದ ಫಲ ಕಾಸು ಕೊಟ್ಟರೆ ಬಿಟ್ಟೀತೆ, ನ್ಯಾಯವ ಬಿಟ್ಟ ನ್ಯಾಯವ ಪೇಳಲು ನಾಯಿಗೆ ನರಕವು ತಪ್ಪೀತೆ. ತಾ ಮಾಡಿದ್ದನ್ನ ತಾನು ಉಣ್ಣಲೇಬೇಕಾದಂತಹ ಕಹಿ ಸತ್ಯವನ್ನ ತನ್ನ ಅರಿತವಾದ ಮಾತುಗಳಲ್ಲಿ ದುಷ್ಟ ಮನಸ್ಸಿನ ಮಾನವ ಸಮಾಜವನ್ನ ವಿಡಂಬನೆಗೈಯುವ ಕನಕದಾಸರ ವಿದ್ವತ್ತಿತ್ತಲ್ಲ, ಅದಕ್ಕೆ ಶರಣಾಗಿ ತಲೆ ಬಾಗುವುದನ್ನ ಬಿಟ್ಟರೆ ಬೇರೆ ದಾರಿಯಿಲ್ಲ. ರಾಮಧಾನ್ಯ ಚರಿತದಲ್ಲಿ ರಾಗಿ ಅಕ್ಕಿಯ ಪಾತ್ರಗಳನ್ನು ವರ್ಗ ಸಂಘರ್ಷಕ್ಕೆ ಸಮೀಕರಿಸಿ ನೋಡುವ ದಾಸರ ರೂಪಕ ಶಕ್ತಿಯಲ್ಲಿ ಪ್ರಭು ಶ್ರೀರಾಮಚಂದ್ರನನ್ನು ರಾಗಿಯ ಪರ ನಿಲ್ಲಿಸುವ ಮೂಲಕ ಕೆಳವರ್ಗದ ಅಂತರಂಗದಲ್ಲಿ ಅಂತರ್ಗತವಾಗಿ ಮಡುವುಗಟ್ಟಿದ್ದ ಶತಶತಮಾನಗಳ ನೋವು, ಅವಮಾನ, ಹತಾಶೆಗಳಿಗೆಲ್ಲ ಪರಿಹಾರ ಸೂಚಿಸುವ ದಾಸರು ರಾಮನ ವ್ಯಕ್ತಿತ್ವಕ್ಕೊಂದು ಚಿನ್ನದ ಗರಿ ಮೂಡಿಸುವಲ್ಲಿ ಯಶಸ್ವಿಯಾಗುವ ಕನಕದಾಸರು ತಮ್ಮ ಹೆಸರಿನ ಅರ್ಥಕ್ಕನುಗುಣವಾಗಿಯೇ ಬಂಗಾರ. ಬದುಕಿದನ್ನು ಬದುಕಿದನ್ನು ಭವ ಎನಗೆ ಹಿಂಗಿತು, ಪದುಮನಾಮನ ಪಾದದೊಲುಮೆ ಎನಗಾಯಿತು ಎಂದ ಕೀರ್ತನೆಯಲ್ಲಿ ತನ್ನ ಬದುಕಿನ ಸಾರ್ಥಕ್ಯವನ್ನ ಕಂಡುಕೊಂಡ ಆನಂದವನ್ನು ಅವರು ಕಾಣಿಸುವುದಿದೆಯಲ್ಲ, ಅದು ನಮ್ಮಂಥ ಪಾಮರರ ಗುರಿ ತೋರುವ ದಾರಿಯನ್ನೇ ನಿರ್ಮಿಸಿಬಿಡುತ್ತದೆ. ಅದರಲ್ಲೂ ಭವವು ಹಿಂಗುವ ಮುನ್ನ ಪದುಮನಾಮನ ಪಾದದೊಲುಮೆ ತಮಗಾಗುವ ಮುನ್ನ ಹೇಳುವ ಮಾತಿದೆಯಲ್ಲ, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಬಹುದು, ರಾಯತ್ತಾ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ಕಾಯಜಾಪಿತ ನಿನ್ನಡಿಯ ಬಿಡಲಾಗದು ಎನ್ನುವ ಚರಣಕ್ಕಿರುವ ಪಲ್ಲವಿ ಇದೆಯಲ್ಲ, ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣಗಳ, ಬರಿದೆ ಮಾತೇಕೆನ್ನು ಅರಿತು ಪೇಳುವೆನಯ್ಯ. ಏ ಭಕ್ತಿಯ ಆ ಆತ್ಯಂತಿಕ ಸ್ಥಿತಿಗೇರಿ ನಿಂತ ನಿನ್ನ ಶಕ್ತಿಯನ್ನರಿತವರಿಗಷ್ಟೇ ಮುಕ್ತಿಯ ದಾರಿ. ದಾಸರ ಈ ತತ್ವ ಚಿಂತನೆಗಳನ್ನ ಒಳಹೊಕ್ಕು ಬದುಕುವುದಿದೆಯಲ್ಲ, ಅದೇ ಭಕ್ತಿ ಪರಂಪರೆಯ ಧ್ರುವತಾರೆಯಂತೆ ಬೆಳಗಿದವರು ಕನಕದಾಸರು. ಅದ್ವೈತ ಸಿದ್ಧಾಂತದ ಸಂಕೀರ್ಣತೆಯನ್ನ ಕೀರ್ತನೆಗಳಲ್ಲಿ ಸರಳೀಕರಿಸಿ ಅಸಾಮಾನ್ಯ ಶಕ್ತಿಯೊಂದು ಸಾಮಾನ್ಯನ ರೂಪದಲ್ಲಿರಬಹುದಾದದ್ದನ್ನು ಸಾಧಿಸಿದ ಸಂತರು ಭಕ್ತ ಕನಕದಾಸರು. ಖಡ್ಗವನ್ನಿಡಿದಿದ್ದ ತನ್ನ ಕೈಗಳಿಗೆ ತಂಬೂರಿಯನ್ನಿಡಿಸಿ ರಕ್ತ ಮೆತ್ತಬೇಕಿದ್ದ ಕೈಗಳಿಂದ ಸಂಗೀತದ ಅಮೃತದ ಸುದಿಯನ್ನುಣಿಸಿ ಪುರಂದರರೊಂದಿಗೆ ಕರ್ನಾಟಕ ಸಂಗೀತ ಸಾಮ್ರಾಜ್ಯದ ಮುನ್ನುಡಿಗೆ ಶ್ರೀಕಾರ ಹಾಕಿದ ಹರಿದಾಸರು ಕನಕದಾಸರು. ತನ್ನ ತಾನೊಳಗಿದ್ದು ತನ್ನನ್ನರಿಯುವ ತಾನೇ ಪರಮ ಪದುಮನಾಮನ ಮೂರ್ತ ಸ್ಥಿತಿ ತಾನೆಂದು ತೋರಿದ, ಭಕ್ತಿಯೇ ಮುಕ್ತಿಯ ಹರಿಗೋಲೆಂದು ಸಾಧಿಸಿದ, ತನ್ನನ್ನೇ ತನ್ನೊಳಗೆ ಸಾಕ್ಷಾತ್ಕರಿಸಿಕೊಂಡ ಹರಿದಾಸರೇ ಕನಕದಾಸರು. ಅಹಂಕಾರ ಮಮಕಾರಗಳಳಿಯದೆ ನಿರಾಕಾರದ ಸ್ವರೂಪ ಪರಬ್ರಹ್ಮವನ್ನರಿಯಲಾಗದ ಅಸಹಾಯಕ ಸ್ಥಿತಿಗೆ ಕನಕದಾಸರು ತನು ನಿನ್ನದು, ಜೀವನ ನಿನ್ನದು, ಅನುದಿನದಲ್ಲಿ ಬಾಹು ಸುಖ ದುಃಖ ನಿನ್ನದಯ್ಯ ಎನ್ನುತ್ತಾ ಸರ್ವಸ್ವವನ್ನು ತನ್ನ ಆದಿಕೇಶವನಿಗೆ ಸಮರ್ಪಿಸುವುದಿದೆಯಲ್ಲ, ಆ ನಿರ್ಮೋಹತ್ವದ ಸ್ಥಿತಿಯನ್ನು ಸಾಧಿಸುವುದೇ ನಿಜವಾದ ತಪಸ್ಸು. ಅಂಥ ತಪಸ್ಸನ್ನಾಚರಿಸಿದ ಕನಕದಾಸರ ಬದುಕೇ ಒಂದು ತಮಸ್ಸು. ಇಷ್ಟು ಪುಟ್ಟ ವಿಚಾರಗಳೊಂದಿಗೆ ನನ್ನ ಮಾತು ಮುಗಿಸುವ ಮುನ್ನ ನನ್ನೊಳಗೊಂದು ಪ್ರಶ್ನೆ. ಕನಕದಾಸರ ಭಕ್ತಿಗೆ ಭಗವಂತನೇ ಮೆಚ್ಚಿ ಕನಕನ ಕಡೆಗೆ ತಿರುಗಿ ನಿಂತ ಮೇಲೂ ಮುಚ್ಚಬೇಕಿದ್ದ ಬಾಗಿಲನ್ನು ಮುಚ್ಚದೆ ತೆರೆಯಬೇಕಿದ್ದ ಬಾಗಿಲ ಬದಲು ಕಿಂಡಿಯನ್ನಿಟ್ಟು ಇಣುಕಿ ನೋಡುವ ಪ್ರಯಾಸದ ಪ್ರಯತ್ನದ ನಿರ್ಮಾಣದ ಹಿಂದಿರುವ ಹುನ್ನಾರವೇನು? ಅಥವಾ ಬಗೆಹರಿಯದ ಆ ರಹಸ್ಯವಾದರೂ ಏನು? ಅಲ್ಲಿಗೆ ಈ ನೆಲದಲ್ಲಿ ಭಗವಂತನ ಶಕ್ತಿಯನ್ನು ಅದುಮಿಡುವಂಥ ಮನಸ್ಸುಗಳ ಮಂತ್ರಕ್ಕೋ ತಂತ್ರಕ್ಕೋ ಅಥವಾ ಕುತಂತ್ರಕ್ಕೋ ಕೃಷ್ಣನೂ ಮೂಕನಾದನೆ, ಕೃಷ್ಣನೂ ಮೂಕನಾದನೆ. ಧನ್ಯವಾದಗಳು.